Sir, yes sir. Sir, I think cricket ಬಗ್ಗೆ ನಿಮ್ಮ ಜೊತೆಗೆ ಮಾತಾಡ್ತಾ ಹೋದ್ರೆ I think time fly ಆಗೋದೇ ಗೊತ್ತಾಗೋದಿಲ್ಲ. Coming to your personal life sir, so ಮದುವೆ ಇದೆಲ್ಲ ಹೇಗೆ ಸರ್? ಲವ್ ಮ್ಯಾರೇಜಾ ಅಥವಾ ಮೇಡಮ್ ಹೇಗೆ ಸಿಕ್ಕಿದ್ರು, ಇದ್ರ ಬಗ್ಗೆ ಒಂದು ಸ್ವಲ್ಪ.
ಇಲ್ಲ ಇಲ್ಲ, ಲವ್ ಮ್ಯಾರೇಜ್ ಏನಲ್ಲ.
ಆ ಟೈಮಲ್ಲಿ ಲವ್ ಮ್ಯಾರೇಜು ಆ ಥರದ್ದೇನೇ ಇರಲಿಲ್ಲ ಸರ್ ಕಾಲೇಜು?
ನೋಡಿ, ಬೆಂಗಳೂರು ಬರ್ತಾರಲ್ಲ ಹುಡುಗರು, ನಾವು ಒಂದು ಊರಿಂದ ಬಂದವರು ಅಂದರೆ ಆದಷ್ಟು ಬೇಗ ಮದುವೆ ಆಗಕ್ಕೆ ಇಷ್ಟಪಡಲ್ಲ.
ಹಾಂ,
ಯಾಕಂದರೆ ಇನ್ನೂ ಇದು ಬೆಂಗಳೂರು ನೋಡಿದ ತಕ್ಷಣ ಅವ್ರು ಇನ್ನೂ ಓಡಾಡಬೇಕು, ಅಲ್ಲಿ ಇದು ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ. ಅಂದರೆ ಫೋಕಸ್ ಕಳ್ಕೊಳ್ಳೋಲ್ಲ ಅರ್ಧನೇ ಕೂಡ. ಯಾಕೆ ಆರಾಮಾಗಿರೋಣ, ಯಾಕೆ ಕಷ್ಟಪಡಬೇಕು ಅಂತ ಅದು ಇದ್ದೇ ಇರುತ್ತಲ್ಲ.
ಓಕೆ.
ಅಂಥದ್ರಲ್ಲಿ ನಮ್ಮ ಅಮ್ಮ ಅಂದ್ರೆ ಮನೆಯಲ್ಲಿ ಇದ್ದೇ ಇರುತ್ತೆ, ಅಮ್ಮ ಇದ್ದೇ ಇರುತ್ತೆ.
ಆ ಪ್ರೆಷರ್ ಇದ್ದೇ ಇರುತ್ತೆ.
ಇವ್ರು ಲವ್ ಮ್ಯಾರೇಜ್ ಅನ್ನಲ್ಲ.
ಅಥವಾ ಮನೇಲಿ ಆ ಥರದ್ದು ಏನಾದ್ರು ಇತ್ತಾ ಸರ್, ಬೆಂಗಳೂರಿಗೆ ಹೋಗ್ಬಿಟ್ಟಿದ್ದಾನೆ ಹುಡುಗ, ಕೆಟ್ಟೋಗ್ಬಿಡ್ತಾನೆ, ಹಾಳಾಗ್ಬಿಡ್ತಾನೆ? ಯಾಕಂದ್ರೆ ಆ ಕಡೆಯಿಂದ ಉತ್ತರ ಕರ್ನಾಟಕ ಭಾಗದಿಂದ ಇಲ್ಲಿಗೆ ಬಂದಾಗ ಏನೋಪ್ಪ ಗೊತ್ತಿಲ್ಲ, ಬೆಂಗಳೂರಿನ ಟಿವಿಲಿ ನೋಡ್ತಿರ್ತೀವಿ ನಾವು, ಏನೆಲ್ಲ ಇದೆಯಂತೆ ಅಲ್ಲಿ, ಅಥವಾ ಕೇಳ್ತಾ ಇರ್ತೀವಿ ನ್ಯೂಸಲ್ಲೆಲ್ಲ ಅಂತೇಳಿ, ಹಂಗಿತ್ತ?
ನಮ್ಮ ತಾಯಿ ಒಂದು ಹೇಳ್ತಿದ್ರು, ನೀವು ಬೌಂಡ್ರಿ ಲೈನಲ್ಲಿ ರೆಹಮಾನ್ ಜೊತೆ ಮಾತಾಡುವಾಗ ಸ್ವಲ್ಪ ನಿಧಾನ ಮಾತಾಡೋದು.
ಹಾಂ,
ಅವರು ಅದು ಅಷ್ಟೇ ಹೇಳ್ತಿದ್ರು. ನಮ್ಮ ತಂದೆ ಪಾಪ ಎಲ್ಲ ನೋಡ್ತಿದ್ರು, ಭಾಳ ಇದು ಇಂಟ್ರೆಸ್ಟ್ ಅವರು ಕ್ರಿಕೆಟಲ್ಲಿ.
ಓಕೆ. ಹ್ಞೂ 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 ಹ್ಞೂ
ಸೊ ಅವರು ಅದೇ ಹೇಳ್ತಿದ್ರು. ಆದರೆ ನಮ್ಮದು ಏನಂದರೆ ವೇಗವಾಗಿ ಮಾತಾಡೋ ಒಂದು ರೂಢಿ ಬಂದುಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಆದಷ್ಟು ನಾವು ನಿಧಾನ ಮಾತಾಡೋ ಪ್ರಯತ್ನ ಮಾಡಿದ್ರೇ ಒಂದು ಅನ್ಯಾಚುರಲ್ ಅನಿಸುತ್ತೆ.
ಕರೆಕ್ಟ್ ಕರೆಕ್ಟ್, ಅದು ಅಭ್ಯಾಸ.
ಎಸ್ಪೆಷಲಿ ಕಾಮೆಂಟ್ರಿಲಿ ರೆಹಮಾನ್ ಹೇಳ್ತಾನಲ್ಲ, ಇಷ್ಟು ಪ್ರಿಪೇರ್ ಆಗಿರ್ತೀವಿ, ಅದನ್ನು ನೀವೆಲ್ಲ ನೀವು ಹೇಳಲೇಬೇಕು. ಅದೊಂದು ಸಂದಿಗ್ಧ ಪರಿಸ್ಥಿತಿ, ಅದು ಕಮ್ಮಿ ಇರುತ್ತೆ.
ಟೈಮ್ ಬೇರೆ ಕಮ್ಮಿ ಇರುತ್ತೆ.
ಆ ಸ್ಪಾಟಲ್ಲಿ ನೀವು ಕಬಡ್ಡಿ ಅಂತ ಆಟದಲ್ಲಿ ನೀವು ಕಾಮೆಂಟ್ರಿ ಹೇಳ್ಬೇಕಂದ್ರೆ ಇಷ್ಟು ಟೆಸ್ಟಿಂಗ್ ಟೈಮ್ ಅದು.
ಕರೆಕ್ಟ್. ಹ್ಞೂ ಹ್ಞೂ
ಎವ್ರಿ 30 ಸೆಕೆಂಡ್ಸ್ ಒಂದು ರೇಡ್ ಅಂದರೆ 10 ಸೆಕೆಂಡ್ಗೆ ಮುಗಿದೋಗುತ್ತೆ.
ಹ್ಞೂ ಹೌದು.
ಅಂದರೆ ಅಷ್ಟರಲ್ಲಿ ನೀವು ಎಲ್ಲನೂ ಹೇಳ್ಬೇಕಾಗತ್ತೆ, ಏನಾಯಿತು ಏನಾಯಿತು. ಮತ್ತು ಎಕ್ಸ್ಪರ್ಟ್ ಇರ್ತಾರೆ, ಆದಷ್ಟು ಕಲ್ತಿದ್ದೀವಿ ನಾವು ಎಕ್ಸ್ಪರ್ಟ್ಸ್ ಕಡೆಯಿಂದ. ನಾ ಎಸ್ಪೆಷಲಿ ಸುನೀಲ್ ಜೋಶಿ, ನಾನು ವರ್ಲ್ಡ್ ಕಪ್ಪಲ್ಲಿ IPL commentary ಮಾಡಿದಾಗ ಕೂಡ ನಮ್ಮ ಭಾಷೆಯಲ್ಲಿ ಮಾತಾಡ್ತಾಯಿದ್ವಿ, ನಮ್ಮ ಧಾರವಾಡ ಶೈಲಿ.
ಓಕೆ.
ಎಷ್ಟು ಪಾಪ್ಯುಲರ್ ಅದು, ಎಷ್ಟು ಮೆಸೇಜಸ್, ಎಷ್ಟು ಫೀಡ್ಬ್ಯಾಕ್ ಬರ್ತಾಯಿತ್ತು. 2018ಲ್ಲೂ IPLಲ್ಲೂ ಅವರ ಜೊತೆ ಮಾತಾಡಿದ್ರು. ಆಮೇಲೆ ನಮ್ಮ ಮಮತಾ ಪೂಜಾರಿ ಇರ್ತಾರೆ, double Asian Games gold medalist ಕಬಡ್ಡಿಯಲ್ಲಿ, ಅವ್ರ ಜೊತೆ ಮಾತಾಡೋದು.
ಹ್ಞೂ ಹ್ಞೂ correct.
ಅಂದರೆ ನಾವು ಅವರಿಂದ ಕಲಿಬೇಕಾಗತ್ತೆ. ನಾವು ಕಲಿತಾ ಕಲಿತಾ ಇವರು ವೀಕ್ಷಕರಿಗೂ ಕಲಿಸ್ಬೇಕಾಗತ್ತೆ. ಫೈನರ್ ಪಾಯಿಂಟ್ಸ್ ಏನಿರುತ್ತೆ ಅವರಿಂದ. ಫುಟ್ಬಾಲ್ ಮಾಡುವಾಗ NS ಮಂಜು 10 ವರ್ಷ ಭಾರತದ ಪರವಾಗಿ ಆಡಿದ್ದಾರೆ. ಯಾರಿಗೂ ಗೊತ್ತಿದೆಯಾ ನೋಡಿ, ಇದೇ ನಮ್ಮದು ದುರ್ದೈವ. 10 ವರ್ಷ ಕರ್ನಾಟಕದ ಒಬ್ಬ ಆಟಗಾರ ಆಡಿದ ಅಂದ್ರೆ NS ಮಂಜು ಯಾರಂತ ಕೇಳೋರು ಇರ್ತಾರೆ, ಆಯಿತಾ.
ಎಷ್ಟು ಸರ್? ನಿಜ ಸರ್.
ಡಿಫೆಂಡರ್ ಆದವರು ಇಂಟರ್ನ್ಯಾಷನಲ್ ಗೋಲ್ಸ್ ಹೊಡೆದಿದ್ದಾರೆ. ಛತ್ರಿ ಜೊತೆ ಒಟ್ಟಿಗೆ ಡೆಬ್ಯೂ ಮಾಡಿದ್ರು ಅವರು ಪಾಕಿಸ್ತಾನ ಮೇಲೆ 2005ಅಲ್ಲಿ.
ಓ ಹಾಂ,
ಸೊ ಆಗ್ಬೋದು ಅಂಥವ್ರ ತಲೆ ತಿಂದು, ಅಂದರೆ ಅವ್ರ ಜೊತೆ ಮಾತಾಡಿಕೊಂಡು ಇದು ಮಾಡಿಕೊಂಡು, ಅಂದರೆ ಪ್ರತಿಯೊಂದು ನೀವು ಎಕ್ಸ್ಪರ್ಟ್ಸ್ ಯಾರ ಜೊತೆ ನೀವು ಮಾತಾಡ್ಬೇಕಂದ್ರೆ ಅವ್ರ ಜೊತೆ ಬ್ರೇಕ್ಫಾಸ್ಟ್ ಮಾಡ್ಬೋದು, ಅಥವಾ ಊಟ ಮಾಡ್ಬೋದು, ಕಾಮೆಂಟ್ರಿ ಮಾಡ್ಬೇಕಂದ್ರೆ ನಿಮ್ಮ ಜ್ಞಾನ ಬೆಳೆಸ್ಕೊಳ್ಳೋದಕ್ಕೆ ಪ್ರತಿಯೊಂದು ಫೈನಲ್ ಪಾಯಿಂಟ್ಸು ನೀವು ಅವರಿಂದ, ಅವ್ರ ತಲೆ ತಿನ್ನೋದು ಅಂತಾರಲ್ಲ, ತಲೆ ತಿನ್ನೋದು ಒಂದು ಆರ್ಟು.
ಬೆಳೆಸ್ಕೊಳ್ಳೋಣ. ಹ್ಞೂ, ನಿಜ ಸರ್, ವೆರಿ ನೈಸ್.
ತಲೆ ತಿಂದರೆ ಅವರಿಗೆ ಬೇಜಾರಾಗ್ಲಾರ್ದಂಗೆ ತಲೆ ತಿನ್ಬೇಕು.
ಅದು ಒಂದು ನಿಜ. ತಲೆ ತಿನ್ಬೇಕು, ಅವ್ರು ಖುಷಿ ಅನ್ನಿಸ್ಬೇಕು, ಏನು ತುಂಬಾ ಕೇಳ್ತಾ ಇದಾರಪ್ಪ ನಾವ್ ಹೇಳ್ಬೇಕು ಅಂತ ಅನ್ನಿಸ್ಬೇಕು.
ಹಾಂ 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 ಹೇಳ್ಬೇಕು. JRV ಅವ್ರದ್ದು ಎಷ್ಟು ತಲೆ ತಿಂತೀವಿ, ಪ್ರಸನ್ನ ತಲೆ ತಿಂತೀವಿ, ಅಂದರೆ ಎಷ್ಟು ಜನ ತಲೆ ತಿಂತೀವಲ್ಲ, ಅಂದರೆ ನಾವು ಏನಾದ್ರು ಅವರಿಂದ ಒಂದು ಕಂಟೆಂಟ್ ನಮಗೆ ಬರಬೇಕು ಕಾಮೆಂಟ್ರಿ ಹೇಳುವಾಗ.
ಹಾ. ಹ್ಞೂ ಹ್ಞೂ
ಅದಕ್ಕೆ ಹೇಳ್ತೀನಿ, ನಾನು ಯಾಕೆ ಪ್ರಶಂಸೆ ಮಾಡ್ತೀನಿ ಅಲನ್ ವಿಲ್ಕಿನ್ಸ್ ಆಗಲಿ, ಹರ್ಷ ಭೋಗ್ಲೆ ಆಗಲಿ, ಅವ್ರ ಪ್ರಿಪ್ರೇಷನ್. ಅಲನ್ ವಿಲ್ಕಿನ್ಸ್ ನಂಗೆ ಗೊತ್ತು, ಪರಿಚಯ ಇದೆ. ಯಾಕಂದ್ರೆ ಇಲ್ಲಿ ಕಾಮೆಂಟ್ರಿ ಬಂದಾಗ ಮೀಟ್ ಮಾಡ್ತಿದ್ದೆ, ಅಲ್ಲಿ ಸ್ಟಾರ್ ಸ್ಪೋರ್ಟ್ಸಲ್ಲಿ ಮೀಟ್ ಮಾಡ್ತಾಯಿದ್ದೆ. ಅವ್ರು ಹೇಳಿದರು ಒಂದು, ಕೊಹ್ಲಿ ನಾಳೆ ಬ್ಯಾಟಿಂಗ್ ಬರ್ತಾನಂತಂದರೆ ಡಿಕ್ಷನರಿ ಹಿಡ್ಕೊಂಡು 300 ಪದ ಹುಡುಕ್ತೀನಿ ಅವರ ಇನ್ನಿಂಗ್ಸ್ ಬಗ್ಗೆ ಒಂದೇ ವರ್ಡಲ್ಲಿ ಡಿಸ್ಕ್ರೈಬ್ ಮಾಡ್ಬೇಕಂದ್ರೆ.
ಹ್ಮ್
ನಾಳೆ ಕೊಹ್ಲಿ 0ಗೆ ಹೊಡೆದ್ರೆ
ಹ್ಮ್ ಏನೊಳಗ ಅಷ್ಟೆಲ್ಲ ಪ್ರಿಪ್ರೇಷನ್ ಆಗಲೇಬೇಕು.
ಏನು ಹೇಳೋಕ್ಕಾಗಲ್ಲ. But you have to be prepared, preparation ಆಗಲೇಬೇಕು. ಅದೇ ಒಂದು ನಮ್ಮ ಮೂಲ ಮಂತ್ರ ಇರೋದು, ಪ್ರಿಪ್ರೇಷನ್ ಮೂಲ ಮಂತ್ರ ಅಂತ ಹೇಳ್ಬೋದು.
ಪ್ರಿಪ್ರೇಷನ್. ಓಕೆ,
ಹಾಗೆ ಹೇಳ್ತಾ ಹೋದ್ರೆ ಇನ್ನೂ ಬೇಕಾದಷ್ಟಿದೆ.
ನಿಜ. Yes sir, family support.
ಆದರೆ ಫ್ಯಾಮಿಲಿ ಹೇಳ್ತಾ ಇದ್ದಾರೆ, ಅದೇ ನೋಡಿ, ಅದೇ ವಿಷಯ ಅಂತಾರೆ.
Yeah, family support madam.
ಫ್ಯಾಮಿಲಿ ಅಂದರೆ ಫ್ಯಾಮಿಲಿ ಸಪೋರ್ಟ್ ಇದ್ದೇ ಇದೆ ಖಂಡಿತವಾಗಿ. ನಾವು ಹೆಂಡತಿ ಸಹಿಸ್ಕೊಂಡಿದ್ದಾರೆ. ಯಾಕಂದ್ರೆ ನಾವು ಮದುವೆ ಆದಾಗಿಂದ ನಾವು ಹೊರಗಡೆ ಓಡಾಡೋದೇ ಜಾಸ್ತಿ.
ಮದ್ವೆದು ಹೇಳ್ತೀರಿ ಕರೆ ಸರ್, ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್.
ಮದುವೆ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜ್.
ಎಷ್ಟು ಜನ ನೋಡಿದ್ರಿ ಸರ್ ಆ ಟೈಮಲ್ಲಿ?
ಇಲ್ಲಪ್ಪ, ಒಂದು ಇಬ್ಬರು ಮೂರಷ್ಟೇ. ಅಂದರೆ ನಮ್ಮ ತಾಯಿ ಹೇಳ್ತಾಯಿದ್ರು.
ಹಾಂ,
ಆಮೇಲೆ ನಮ್ಮ ಕ್ಲೋಸ್ ಫ್ರೆಂಡ್ ಒಬ್ಬರು ಇದ್ದಾರೆ, ಸುಫಿ ಅಹಮದ್ ಖಾತ್ರಿ, ನನ್ನ 50 ವರ್ಷದ ಫ್ರೆಂಡ್ ಅವರು, ನಮ್ಮ ಕ್ಲಾಸ್ಮೇಟ್ ಧಾರವಾಡದಲ್ಲಿ.
okay okay
ಅವ್ರಿಗೆ ಯಾರೋ ಕಾಂಟ್ಯಾಕ್ಟಿಂದ ಇವರು ಒಬ್ಬ ಹುಡುಗಿ ಇಲ್ಲಿದ್ದಾಳೆ, ಅವ್ರು ಯಾರಿಗೋ ಹೇಳಿ ಇದ್ದಾರೆ, ಅವ್ರು ಸಿಂಡಿಕೇಟ್ ಬ್ಯಾಂಕಲ್ಲಿ ಇದ್ದಾರೆ ಅಂತ ಹೇಳಿದ್ರು. ನಾನು ಬ್ಯಾಂಕಲ್ಲಿ ನನ್ನ ಖರ್ಚು, ನನ್ನ ಖರ್ಚು, ನನ್ನ ಓಡಾಟ, ನನ್ನ ಇದರಲ್ಲಿ ನಾನು ಒಬ್ಬನೇ ಸಂಬಳದಲ್ಲಿ ಸಾಧ್ಯವಲ್ಲ.
okay okay so bankers.
ಏನಂದರೆ ನಮಗೆ ಬೆಂಗಳೂರು ಬಂದರು, ಬ್ಯಾಂಕಲ್ಲಿ ಕೆಲಸ ಮಾಡಿದರು, ಬ್ಯಾಂಕ್ನಲ್ಲಿ ಉದ್ಧಾರ ಆಗಬೇಕು, ನಾನು ಹೈಯರ್ ಆಫೀಸರ್ ಆಗಬೇಕು, AGM, DGM, GM, ಆ ನಮ್ಮದು ಆಸೆ ಇರಲಿಲ್ಲ.
ಹ್ಞೂ ಓಕೆ ಓಕೆ, ಒಲವಿದ್ದಿದ್ದು ಈ ಕಡೆ.
ಯಾಕಂದರೆ ನನ್ನ ಉದ್ದೇಶ Cricket ಬಂದದ್ದು, ನನ್ನ ಉದ್ದೇಶ ಕ್ರಿಕೆಟ್ಗೋಸ್ಕರ ನಾನು ಬಂದದ್ದು.
ಹಾಂ,
ಇಲ್ಲಾಂದ್ರೆ ನಾನು ಅಲ್ಲಿ MS ಮುಗಿಸ್ಬಿಟ್ಟು ಎಲ್ಲ ಏನೋ ಮಾಡ್ತಿದ್ದೆ ಅಂತ ತಿಳ್ಕೊಳ್ಳಿ ಎಲ್ಲರ ಜೊತೆ.
ಹ್ಞೂ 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 ಕರೆಕ್ಟ್.
ನನ್ನ ತಮ್ಮ ಇಬ್ಬರು ಇಂಜಿನಿಯರ್ಸು, ನಮ್ಮಣ್ಣ TCS vice president ಆಗಿದ್ರು, ನನ್ನ ತಂಗಿ ಡಾಕ್ಟ್ರೇಟ್ ಮಾಡಿದ್ರು, ಮದುವೆ ಆದಮೇಲೆ ಡಾಕ್ಟ್ರೇಟ್ ಮಾಡಿ ಯೂನಿವರ್ಸಿಟಿ ಲೆಕ್ಚರ್ ಆಗಿದ್ರು ಅವಳು.
ಹ್ಞೂ ಓಕೆ
ಸೊ ಎಲ್ಲ ಡಾಕ್ಟರ್ಸು ಫ್ಯಾಮಿಲಿ ಎಲ್ಲ. ಸೊ ನಾನೊಬ್ಬ ಬ್ಲ್ಯಾಕ್ ಶೀಪ್ ಅಂತ ನಾನು ಆದರೂ ಕೂಡ ಈ ಒಂದು ಇದೆಲ್ಲ ಒಂಥರ ಇದು ಸಿಕ್ಕಾಗ ಅವ್ರಿಗೆ ಖುಷಿ ಆಗೇ ಆಗುತ್ತೆ, ಮನೆಯವರಿಗೆಲ್ಲ ಖುಷಿ ಆಗುತ್ತೆ.
ಓಕೆ.
ಹೆಂಡತಿ ಕೂಡ ಅಷ್ಟೇ ಭಾಳ ಸಹಿಸ್ಕೊಂಡಿದ್ದಾರೆ, ಭಾಳ ನನ್ನ ಅಬ್ಸೆನ್ಸ್ ಇದ್ದೇ ಇರುತ್ತೆ. ಆ ನಂತರ ನನ್ನ ಅತ್ತೆ ಮಾವ ಇದ್ದರು, ಅವ್ರ ಮನೆ ಎದುರುಗಡೆ ಇದ್ವಿ, ಅವರೇ ಮಕ್ಕಳು ನೋಡ್ಕೊ ಇಬ್ಬರೂ, ಮಗ ಮಗಳನ್ನ. ಅಂದರೆ ಅವರು ನಾವೆಲ್ಲ ಬಯಾಲಜಿಕಲ್ ಪೇರೆಂಟ್ಸ್ ಅಷ್ಟೇ, ಹುಟ್ಟಿದಾಗಿಂದ ಅವರೇ ನೋಡ್ಕೊಂಡವರು. ಅವ್ರಿಗೆ ನಾವು ಚಿರಋಣಿ, ಯಾವಾಗಲೂ ಚಿರಋಣಿ ಅಂತ ಹೇಳ್ಬೋದು.
ಸರ್, ವೈಫ್ಗೆ ಏನಾದರೂ ಯಾವಾಗಾದ್ರೂ ಈ ಥರದ್ದು ಸ್ಟಾಟ್ಸ್ ಎಲ್ಲ ಹೇಳ್ತಿರ್ತೀರಾ ಸರ್? ನೋಡಿ, ಈ ಮ್ಯಾಚ್ ನೀನು ನೋಡ್ತಿದ್ಯಲ್ಲ, ಇವ್ರು ಮ್ಯಾಚ್ ಆಡ್ತಾ ಇದಾರಲ್ಲ, ಇವ್ರದ್ದು ಆ್ಯಕ್ಚುಲಿ ಇದು ಹಿಸ್ಟ್ರಿ, ಇವ್ನು ಅವತ್ತು ಆ ಮ್ಯಾಚಲ್ಲಿ ಇಷ್ಟು ಸೆಂಚುರಿ ಹೊಡಿದ್ದೆ, ಆ ಥರದ್ದು ಏನಾದ್ರು ಹೇಳ್ತೀರಾ ಸರ್? ಅವ್ರು ಕೇಳ್ತಾರಾ ಮೇಡಮ್?
ಅವ್ರಿಗೆ ಭಾಳ ಕಷ್ಟ, ನೀವು ನಂಬೋದಿಲ್ಲ.
ಹಾಂ ಹಾಂ
Cricket ಮ್ಯಾಚ್ ನೋಡ್ತಾ ಇದ್ದರೆ ನಮಗೆ ನೋಡೋಕ್ಕೂ ಬಿಡಲ್ಲ ಒಂದು ಎಷ್ಟೋ ಸತಿ.
ಓಕೆ
ಅದಕ್ಕೆ ನಾವು ಮುಂದೆ ಯಾವುದೋ ಕಿವಿ ಹಾಕೊಂಬಿಟ್ಟು ಎಲ್ಲ ನೋಡ್ಬೋದು ಹೊರತು ಬಗಲ ಹಾಕೊಂಡ್ಬಿಟ್ಟು ಜೋರಾಗಿ ಕೇಳಿಸ್ಬೋದು, ಅಷ್ಟು ಟೆನ್ಷನ್ ಅವ್ರಿಗೆ.
ಹಾಂ ಓಕೆ ಮ್ಯಾಚಸ್.
ಇಂಡಿಯನ್ ಮ್ಯಾಚ್ ನೋಡ್ಬೇಕಂದ್ರೆ ಇನ್ನೂ 1 ರನ್ ಇರ್ಬೇಕು ಗೆಲ್ಲಕ್ಕೆ, ಇನ್ನೂ 10 ವಿಕೆಟ್ ಇರಬೇಕು, 20 ಓವರ್ ಇರಬೇಕು, ಆವಾಗ ಗೆಲ್ತಾ ಇದ್ದಾರೆ ಅಂತ ಬಂದು ನೋಡ್ತಾರೆ ಆ ಥರ.
ಹ್ಞೂ <laughs> ಅವಾಗ ನೋಡ್ತಾರೆ ರಿಲ್ಯಾಕ್ಸ್ ಆಗಿ.
ಹೀಗಾಗಿ ಅವರು ನನಗೆ ಜಾಸ್ತಿ ಇದು ಮಾಡಲ್ಲ.
ಓಕೆ,
ಮಕ್ಕಳಿಗೆ ಅಂತ ಇಂಟ್ರೆಸ್ಟ್ ಇದೆ ಇತ್ತು. ಮಗನೂ Cricket ಅಲ್ಲ, ಬ್ಯಾಡ್ಮಿಂಟನ್ ಜಾಸ್ತಿ, ಸ್ಟೇಟ್ ಸ್ಕೂಲ್ಸ್ ಎಲ್ಲ ಆಡ್ದ. ಮಗಳು ಬಾಸ್ಕೆಟ್ಬಾಲ್ ಒಂದು ಲೆವೆಲ್, ಸ್ಟೇಟ್ ಜೂನಿಯರ್ಸ್ ಲೆವೆಲ್ ಥರ ಬಂದಿದ್ಲು ಬಾಸ್ಕೆಟ್ಬಾಲ್. ಹೀಗಾಗಿ Cricket ಯಾರು ಆಡಿಲ್ಲ, ನನ್ನ ತಮ್ಮಗಳು ಆಡಿದ್ದಾರೆ.
Cricket ಯಾರಿಲ್ಲ. ಓಕೆ,
ಆಮೇಲೆ TV9 ಅಂತ ಹೇಳ್ತಿದ್ನಲ್ಲ, ಬೌಂಡ್ರಿ ಲೈನ್ ನೋಡಿ, ಬೌಂಡ್ರಿ ಲೈನ್ ಅಂತ ಕಲ್ಟ್.
ಹಾಂ, ಬೌಂಡ್ರಿ ಲೈನ್ ಜರ್ನಿ.
ನಾನು ಯಾಕೆ ಚಿರಋಣಿ ಆಗಿರಬೇಕು ಬೌಂಡ್ರಿ ಲೈನ್ಗೆ TV9ಗೆ ಅಂತಂದರೆ ಮೊಟ್ಟ ಮೊದಲು ಶುರುವಾಗಿದ್ದು. ಅಂದರೆ ಇಷ್ಟೆಲ್ಲ ನಾವು ರೇಡಿಯೋ, ಟೆಲಿವಿಷನ್, ಬೇರೆ ಚಾನಲ್ಲು, ಕಾಮೆಂಟ್ರಿ, ಡಿಸ್ಕಷನ್ನು, ಇಂಟರ್ವ್ಯೂ ಎಲ್ಲ ಮಾಡಿದ್ರು ಕೂಡ ನಿಜವಾದ ಎಕ್ಸ್ಪೋಜರ್ ಸಿಕ್ಕಿದ್ದು ಅಂದರೆ ಮುಖಾಮುಖಿಯಾಗಿ ಜನರಿಗೆ ನೋಡುವಂಥ ಎಕ್ಸ್ಪೋಜರ್ ಸಿಕ್ಕಿದ್ದು ಅಂದರೆ TV9 boundary line ಮೂಲಕ.
ಕನ್ನಡದಲ್ಲಂತೂ ಫಸ್ಟ್ ಟೈಮ್. ಯಾ, ಎಕ್ಸಾಕ್ಟ್ಲಿ, ನಿಜ
ಅದು ನೀವೆಲ್ಲ ಹುಟ್ಟ ಹಾಕಿದರೆ, ನೀವು ಸುನೀಲ್ ಸರ್ ಸಂಗೆ ಎಲ್ಲರೂ ಇದ್ದರು, ಎಲ್ಲರೂ ಇರ್ತಿದ್ರು.
ನಿಜ.
ಆಮೇಲೆ ಅದು ಆ ದಿನಗಳಲ್ಲಿ ಮರೆಯೋ ಹಾಗಿಲ್ಲ.
ಶಿವಶಂಕರ್ ಸರ್ ಇವರೆಲ್ಲ.
ವಾರಕ್ಕೊಂದು 2-3 ದಿವಸ ಬರ್ತಾಯಿದ್ವಿ, ಯಾವ ಪ್ರಿಪೇರ್ ಆಗ್ತಿದ್ವಿ, ಹೋಗ್ತಿದ್ವಿ, ಮಾಡ್ತಿದ್ವಿ. ಆಮೇಲೆ ಅದನ್ನು ಮರೆಯೋಕ್ಕಾಗಲ್ಲ. ಏನಂತಂದರೆ ಆ ತಕ್ಷಣ ನೀವು ಸುಮ್ಮನೆ ಕರಿತಿದ್ರಿ, ಶ್ರುತಿ ಬರ್ತಿದ್ರು, ಮೇಲೆ ಹೋಗ್ಬಿಟ್ಟು ಟೀ ಕುಡಿತಾಯಿದ್ವಿ. ಒಂದೇ ಒಂದು ಗ್ರೌಸ್ ಇತ್ತು ನನಗೆ ಆವಾಗ ಕೂಡ.
ನಿಜ.
ಟೀ ಎಲ್ಲ ಭಾಳ ಚೆನ್ನಾಗಿರ್ತಿತ್ತು.
ಹಾಂ ಹಾಂ
ಆದರೆ ಗುಡ್ಡೆ ಬಿಸ್ಕೆಟ್ ಕೊಡ್ತಿದ್ರು, ನಂಗೆ ಸಾಲ್ಟ್ ಬಿಸ್ಕೆಟ್ ಬೇಕಾದ್ರೆ ಗುಡ್ಡೆ ಬಿಸ್ಕೆಟ್ ಮಾತ್ರ ಅಲ್ಲಿ ಸಿಗ್ತಾ ಚಿಕ್ಕ
ಬೌಂಡ್ರಿ ಲೈನ್ ಮತ್ತು ಗುಡ್ಡೆ ಬಿಸ್ಕೆಟ್ನ ಒಂದು ಅವಿನಾಭಾವ ಸಂಬಂಧ ಅದು. Okay
ನನಗೆ ಸಾಲ್ಟ್ ಬಿಸ್ಕೆಟ್ ಬೇಕಾಗಿತ್ತು. ಅದಕ್ಕೆ ನಾವು ಒಂದೊಂದು ಸತಿ ಪಾರ್ಲೇಜಿ ತಂದರು ನಾನು ಬೇರೆ ಇರಲಿ ಅಂತ ನಿಮ್ಗೆ ಕಾಣದಂಗೆ ತಿನ್ನೋದು. ಆ ದಿನಗಳು ಮರೆಯೋಕ್ಕಲ್ಲ.
okay, those are the days.
ಹಂಗೆ ನೇರವಾಗಿ ಬ್ಯಾಂಕಿಗೆ ಬರ್ತಿದ್ದೆ.
True.
ಆವಾಗ TV9 ಇದರಿಂದ ನನಗೆ ಏನೇನು ಆಗಿದೆ ಅಂದರೆ ಜನರು ಗುರುತಿಸೋದಾಗಿ ಎಲ್ಲ ಊರಿಗೆ ಎಂತೆಂಥ ಊರಿಗೆ ಹೋದಾಗ ಕೂಡ ಜನ ನಿಂತು ಗುರುತಿಸಿ ಫೋಟೋ ತೊಗೊಳ್ಳೋರು, ಇದು ಮಾಡೋರು.
ಹ್ಞೂ ಹಾಂ
ಒಂದು ಘಟನೆ ಹೇಳ್ತೀನಿ, 2008 India was touring Australia. ಅವಾಗ ನಾನಿನ್ನು ನಾನು ಊರಲ್ಲಿದ್ದೆ ಅವಾಗ.
ಹ್ಞೂ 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 ಫೋನಿನಂತೂ ಹೌದೌದು, ಟ್ರೂ ಟ್ರೂ.
ಆದರೂ ಫೋನನ್ನಂತೂ ಎಷ್ಟೋ ಸರಿ ಬರ್ತಿದ್ರಲ್ಲ, ನೂರಾರು ಸತಿ ಬರ್ತಿದ್ರಿ. ಅವಾಗ ನಾನು ಆವಾಗ ಏನೋ ಮ್ಯಾಚ್ ಕೇಳೋದು ನೋಡೋದು, ಅಲ್ಲಿ ಮದುವೆಯಲ್ಲಿದ್ದೆ, ಗಲಾಟೆ ಊರಲ್ಲಿ, ಹಳ್ಳಿಲಿ ಗಲಾಟೆ.
ಹ್ಞೂ ಹ್ಞೂ
ಅದು ಕೂಡ ಗೆದ್ದರು ಟೆಸ್ಟು, ಪರ್ ಟೆಸ್ಟ್ ಗೆದ್ದ ತಕ್ಷಣ ಫೋನ್ ಮಾಡಿದ್ರಿ, ನೀವೇ ಇದ್ದೀರ ಅಂತ ಕಾಣ್ತಾ. ಅವಾಗ ಫೋನ್ ಮಾಡಿದಾಗ ನಾನು ಮ್ಯಾಚ್ ನೋಡಿಲ್ಲ, ಇದು ಮಾಡಿದೆ, ಆದರೂ ನಾನು ಮಾತಾಡಿದೆ.
ಹ್ಞೂ
ಹಿಂದೆ ಪೆಂಡಾಲ್ ಹಿಂದೆ ನಿಂತ್ಕೊಂಡು ಮಾತಾಡಿದರೆ ಹಿಂಗೆ ಮುಗಿದ ತಕ್ಷಣ ಹಿಂತಿರುಗಿದ್ರೆ ಒಂದು 20 ಜನ 30 ಜನ ಹುಡುಗರು ನಿಂತಿದ್ದಾರೆ, ಏನು ಮಾತಾಡ್ತಾ ಇದ್ದಾರೆ TV9ಗೆ ಅಂತ.
ಓಕೆ, ಸ್ವಲ್ಪ ನನಗೆ
TV. ಆಮೇಲೆ ನಾನು ನಿಮ್ಮ TV9 ಮುಗಿಸ್ಕೊಂಡು ಬೌಂಡ್ರಿಲಿ ಮುಗಿಸ್ಕೊಂಡು ಬರ್ತಾ ಇದ್ನಲ್ಲ, ಆವಾಗ ಒಂದು ಸರ್ತಿ ಆಟೋದವನು ಯಂಗ್ಸ್ಟರ್ ಇದ್ದ, ಬಿಟ್ಟ. ನಾನು ಬ್ರಾಂಚ್ ವೈಲೆಕಾಲ್ ಬ್ರಾಂಚಲ್ಲಿದ್ದೆ SBM. ಬಿಟ್ಟ. ಆಮೇಲೆ 60 ರೂಪಾಯಿ ಆಯಿತು. ನಾವು ಬೇಡಿ ಸರ್, TV9 ನೋಡ್ತೀನಿ ಸರ್.
ಹ್ಞೂ
ಅಲ್ಲ ಇವನು ಅಲ್ಲಪ್ಪ, ನಾನು ಇದು ಕರ್ಕೊಂಬಂದು ನಿನ್ನ ಪೆಟ್ರೋಲ್ ಖರ್ಚು, ನಿನ್ನ ಗಾಡಿ ಖರ್ಚು ತಗೋ ಅಂದರೆ ಆಟೋದವರು ಎಲ್ಲರೂ ಹಂಗಿರಲ್ಲ ಅಂದರೆ ಒಳ್ಳೆಯವರು ಇರ್ತಾರೆ, ಎಲ್ಲರೂ ಜನರಲೈಸ್ ಮಾಡ್ಕೋಲ್ಲ, ಅವ್ರು ಕೂಡ ಇರ್ತಿಲ್ಲ.
ಅಭಿಮಾನ. ಕರೆಕ್ಟ್, I know. ಹೌದು,
ಆಮೇಲೆ ಒಂದು ಸರ್ತಿ ಏನಾಯ್ತಂದರೆ, ನಾನು ನಮ್ಮ AGM Madhavanagar ಬ್ರಾಂಚಲ್ಲಿದ್ದೆ. ಆವಾಗ ಒಂದು ಕಡೆ ಹೊರಟಿದ್ವಿ, ಆಟೋಲ್ಲಿ ಹೋದ್ವಿ, ಅವ್ರದ್ದು ಕಾರ್ ಕೆಟ್ಟಿರ್ತು. ಕೂತ್ಕೊಂಡ ತಕ್ಷಣ ಅವನು ಡ್ರೈವರ್ ನನ್ನ ನೋಡಿಲ್ಲ, ಇಬ್ಬರು ಕೂತ್ಕೊಂಡ ತಕ್ಷಣ, ಏನು ಸರ್ ತುಂಬ ಜನ ಕಂಡಿಲ್ಲ ನೀವು TV9 ಅಂತಂದ. ನಾನು ಯಾರಿಗೆ ಹೇಳ್ತಾ ಇದ್ದಾರೆ ಏನು, ಅವ್ನು ಮಿರರಲ್ಲಿ ನೋಡ್ಬಿಟ್ಟು ಅವನು ಮಿರರ್ ನೋಡ್ಬಿಟ್ಟು.
ಮಿರರಲ್ಲಿ. ಓಕೆ ಓಕೆ.
ಆಮೇಲೆ ಇನ್ನೂ ಒಂದು ಭಾಳ ಸ್ವಾರಸ್ಯಕರ ಅದು, TV9 boundary ಲೈನ್ಗೆ ಒಂದು ಫ್ರಾಡ್ ತಪ್ಪಿಸಿದ್ದೀನಿ ನಮ್ಮ ಬ್ಯಾಂಕಲ್ಲಿ.
ಹಾಂ, ಓ ವಾವ್, ಓಕೆ.
ನಾವು ವೈಲ್ಕಲ್ ಬ್ರಾಂಚಲ್ಲಿದ್ದೆ, ಅದನ್ನು ಭಾಳ ಮಜಾ ಇದೆ ಅದು.
ಹ್ಞೂ
ಹುಡುಗರು ಬರ್ತಿದ್ರು, ನಾವು ಫ್ರೆಂಡ್ಲಿ ಆಗಿರ್ತಿದ್ವಿ, ಎಲ್ಲರೂ ಪರಿಚಯ ಇರ್ತಿತ್ತು. ಅದಾಯ್ತು. ಯಂಗ್ಸ್ಟರ್ಸ್ ಕೆಲವರು ಇದ್ದರು, ಚಿಕ್ಕಮಗಳೂರು ಹುಡುಗರು, ಅವ್ರು ಬರ್ತಿದ್ರು, ಅವ್ರ ಅಕೌಂಟ್ ಇತ್ತು, ಅವ್ರದ್ದು ಮೇಜರ್ ಅಕೌಂಟು ಇತ್ತು, ಕಾಫಿ ಎಸ್ಟೇಟ್ ಎಲ್ಲ ಬರ್ತಿದ್ರು ಹೋಗ್ತಿದ್ರು. ಆಮೇಲೆ ಒಂದು ಸರಿ ಬಂದ ಒಬ್ಬನು, ಬಂದುಬಿಟ್ಟು ಪಾಸ್ಬುಕ್ ಎಂಟ್ರಿ ಮಾಡ್ದೆ. ಅದು ಮಾಡಿ, ಸರ್ ನಾನು 5,000 ಡ್ರಾ ಮಾಡಿಲ್ಲ ಅಂತ.
ಹ್ಞೂ
ಇಲ್ಲಪ್ಪ, ಚೆಕ್ ಕಳಿಸಿದ್ದಾರಲ್ಲ, ಒಬ್ರು ಬಂದಿದ್ದರು, ಹುಡುಗ ಬಂದಿದ್ರು, ಡ್ರಾ ಮಾಡಿದ್ರು, ಕೇಳಿದೆ, ಎಲ್ಲ ಚೆಕ್ ಕಳಿಸಿದ್ದಾರೆ ಅಂತ ಹೇಳಿದರು.
ಆಮೇಲೆ ಇಲ್ಲ ಸರ್ ಅಂತ ಆಮೇಲೆ ಚೆಕ್ ತೆಗೆಸಿ ನೋಡಿದ್ರೆ ಪರ್ಫೆಕ್ಟ್ ಸಿಗ್ನೇಚರ್.
How
ನೀವು ನೋಡುವಾಗ ನಿಮಗೆ ಗೊತ್ತೇನಾಗಲ್ಲ, ನೀವು ಸ್ಕ್ಯಾನ್ ಮಾಡಿ ನೋಡಿದಕ್ಕೂ ಗೊತ್ತಾಗಲ್ಲ, ಆ ಥರ ಸಿಗ್ನೇಚರ್.
ಗೊತ್ತೇ ಆಗೋದಲ್ಲ. ಹ್ಞೂ
ಇಲ್ಲ ಸರ್, ನಾನು ಬಂದೇ ಇಲ್ಲ, ನಂದು ಅಲ್ಲೇ ಇಲ್ಲ. ಹೌದಾ, ಹಂಗಾರೆ ಅಂತ. ಯಾರು ಮಾಡಿರ್ಬೋದು? ರೂಮಲ್ಲಿ ನಮ್ಮದು PG sir, ಭಾಳ ಜನ ಹುಡುಗರು ಇದ್ದಾರೆ. ಆಮೇಲೆ ಬಂದವನು ಹುಡುಗ ಹೇಳ್ತಾ ಇದ್ದ, ನಾ ಹೇಳಿದೆ, ಬಂದ ಹುಡುಗ ಹೇಳ್ತಿದ್ದ, ಬೌಂಡ್ರಿಲೈನ್ ನೋಡಿದೆ ಸರ್ ಇವತ್ತು, ಚೆನ್ನಾಗಿತ್ತು ಅಂತ ಹೇಳ್ದ ಅಂತಂದೆ. ಆವಾಗ ಒಂದು ಗೊತ್ತಾಯ್ತು ಯಾರು ಅವ್ನು, ಯಾರು ಬಂದಿದ್ರು ಅವ್ನ ರೂಮ್ಗೆ.
ಯಾರವನು ಅಂತ.
TV ಇವನ್ ರೂಮಲ್ಲಿ ಮಾತ್ರ ಇತ್ತು.
ಓಕೆ, ಬೌಂಡ್ರಲ್ಲಿ ನೋಡೋದಕ್ಕೆ ಬರ್ತಾ ಇದ್ದ ಅವನು.
ಇವನ್ ರೂಮಲ್ಲಿ ಮಹಿಳೆ, ಬೌಂಡ್ರಲ್ಲಿ ನೋಡಿದ್ದೀನಿ ಇವತ್ತು, ನೋಡಿದೆ ಸರ್. ಯಾರು ಬಂದಿದ್ರು ಇವತ್ತು? ಇಲ್ಲ ಗೊತ್ತಾಯ್ತು ಅಂತ ಹೇಳಿದೆ. ಆಮೇಲೆ ನೆಕ್ಸ್ಟ್ ಡೇ ಅವ್ನು ಹುಡುಗ ನೋಡಿ ಮತ್ತೆ ಇನ್ನೊಂದು ಚೆಕ್ ಹಿಡ್ಕೊಂಬಂದ 5,000.
ಹಾಂ
ಇವ್ನು ಹೇಳಿ ಹೋಗಿದ್ದ ನನಗೆ, ನೋಡಿ ಸರ್ ಅವ್ನು ಬಂದರೆ ನನಗೆ ಹೇಳಿ ಅಂತ ಹೇಳಿ.
ಹಾಂ
ಮತ್ತೆ ತೊಗೊಂಬಂದ. ಹೌದಾ, ಕುತ್ಕೋಪ, ಸ್ವಲ್ಪ ಸ್ಲೋ ಇದೆ ಸಿಸ್ಟಮ್ ಅಂತ ಹೇಳ್ಬಿಟ್ಟು ಕೂರ್ಸ್ಕೊಂಡು ಮತ್ತೆ ಕೆಳಗಡೆ ಬರ್ಬಿಟ್ಟು ಅವ್ನು ಫೋನ್ ಮಾಡಿದೆ. ಬಂದರು, ಹುಡುಗ ಸಿಗಾಕೊಂಡ.
ಸಿಗಾಕೊಂಡ.
ದೊಡ್ಡ ಫ್ರಾಡ್ ಆಗೋದು ತಪ್ಪಿಸ್ TV9 ಮೂಲಕ, TV9 ಮೂಲಕ ಅಂತ ಹೇಳ್ಬೋದು.
Boundary line, boundary line.
ಇಂಥವು ಅನೇಕ ಸ್ವಾರಸ್ಯ ಘಟನೆಗಳಿವೆ.
Lovely, lovely sir.
TV boundary line ನಾವು ಅಂದರೆ ಇಂಥ ಎಕ್ಸ್ಪೋಜರ್ ಸಿಕ್ಕಿದ್ದು. ವಾರಕ್ಕೆ 2-3 ವಾರ ಬರೋದು, 4 ವರ್ಷ ಕಂಟಿನ್ಯೂಸ್ ಆಗಿ ಬರ್ತಿದ್ವಿ.
ಹೌದು.
ಎಷ್ಟು ಜನ ಪರಿಚಯ ಆಯಿತು. ಅದರಿಂದ ನಮ್ಗೆ ಎಷ್ಟು ಎಕ್ಸ್ಪೋಜರ್ ಸಿಕ್ತಂತಂದರೆ ಅದನ್ನು ಮರೆಯಾಗಿ ಚಿರಋಣಿ ಅಂತ ಹೇಳ್ಬೋದು.